ಹೋಗುವ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೇಶಾಯ ನಮೋ ವೇದಾಂತ ವೇದಿನೇ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓಂ ರಾ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಂಸಡಿಬಿಕರು ಮತ್ತು ಕೃಷ್ಣ ಬಲರಾಮರ ಮಧ್ಯೆ ಈಗ ಎರಡನೇ ಸಲ ಯುದ್ಧ ಶುರುವಾಗಿದೆ. ಒಂದು ಸಲ ಯುದ್ಧ ಆಗಿ ಎಲ್ಲ ಅವರದ್ದು ಮುಕ್ಕಾಲಂಶ ಸೈನ್ಯ ಎಲ್ಲ ಕೊಂದಾಗಿದೆ. ಆ ಎರಡು ಗಣಗಳಿದ್ದರು, ಆ ಶಿವ ರುದ್ರದೇವರು ಕಳಿಸಿರುವಂಥದ್ದು. ಆ ಎಂತೇಳಿದರೆ ಇವರಿಗೆ ರಕ್ಷಕರಾಗಿ ಬಾಡಿ ಗಾರ್ಡ್ಸ್ ಇದ್ದಂಗೆ, ಸೊ ಶರೀರ ರಕ್ಷಕರಾಗಿ ಇದ್ದರು ಅವರು. ಸೊ ದೇಹ ರಕ್ಷಕರು. ಅವರನ್ನು ಭಗವಂತ ಏನು ಮಾಡಿದ, ಕೈಲಾಸಕ್ಕೆ ಅಟ್ಟಿಬಿಟ್ಟ. ಆಮೇಲಿಂದ ಹಿಡಿಂಬ ರಾಕ್ಷಸನನ್ನು ಬಲರಾಮ ಅವನು ಅಟ್ಟಿಬಿಟ್ಟ. ಅವನು ಕಾಡಿಗೆ ಹೋದ ಒಂದು ಅವನು ಪತ್ತೆ ಇಲ್ಲ. ಆಮೇಲೆ ವಿಚಕ್ರನನ್ನು ಭಗವಂತ ಕೊಂದೇ ಹಾಕಿದ. ಆ ನಂತರ ನಾಲ್ಕನೇ ಮೂರಂಶ ಸೈನ್ಯ ಎಲ್ಲ ಹೋಗಿಬಿಟ್ಟಿದೆ, ಎಲ್ಲ ಧ್ವಂಸ ಆಗಿ ಹೋಗಿದೆ. ಇನ್ನು ಹೌದ್ರೆ ಹಾಗಾದರೆ ನಾಲ್ಕನೇ ಒಂದಂಶ ಮಾತ್ರ ಉಳಿದಿದೆ ಅಂತ ಹೇಳಿಬಿಟ್ಟು ಗಾಬರಿಗೊಂಡು ಹಂಸಡಿಬಿಕರು ಓಡಿ ಹೋದರು. ಓಡಿ ಹೋದವರನ್ನು ಮರುದಿವಸ ಬೆಳಿಗ್ಗೆ ಪುನಃ ಹಿಡಿದರು. ಯಾರು? ಕೃಷ್ಣ ಬಲರಾಮರು. ಹಿಡಿದು ಎಲ್ಲಿಗೆ ಹೋಗ್ತೀರಿ ಅಂತ ನಿಲ್ಲಿಸಿದರು. ಸಿಟ್ಟು ಬಂದ್ಬಿಡ್ತು ಅವರಿಗೆ. ಸಿಟ್ಟು ಬಂದು ಪುನಃ ಯುದ್ಧ ಶುರುವಾಯಿತು. ಈ ಯುದ್ಧದಲ್ಲಿ ಎಲ್ಲಿವರೆಗೆ ಯುದ್ಧ ಹೋಗಿದೆ ಅಂತ ಹೇಳಿದರೆ, ಡಿ ಯಾವ ಹಂಸನೊಟ್ಟಿಗೆ ಬಲರಾಮ ಯುದ್ಧ ಮಾಡ್ತಾ ಇದ್ದ. ಅಷ್ಟಾಗುವಾಗ ಡಿಬಿಕ ಬಂದ ಕಾಲು ಕೆರ್ಕೊಂಡು. ಸೊ ಡಿಬಿಕ ಬಂದವನು ಆವಾಗ ಬಲರಾಮ ಸರಿ ಅವನು ಡಿಬಿಕ ಬರ್ತಾ ಇದ್ದಾನ ಅಂತ ಡಿಬಿಕನೊಟ್ಟಿಗೆ ಇದು ಮಾಡಿದ. ಅಷ್ಟಾಗುವಾಗ ಅಂತೇಳಿದರೆ ಹಂಸನನ್ನು ಯಾವುದೇ ಆಯುಧಗಳಿಲ್ಲದನ್ನಾಗಿ ಮಾಡಿಬಿಟ್ಟಿದ್ದ ಅವನು. ಸೊ ಡಿಬಿಕನೊಟ್ಟಿಗೆ ಯುದ್ಧ ಶುರು ಮಾಡಿದ. ಅವನೊಂದು ಕಾರ್ಮುಕ ಹಿಡ್ಕೊಂಡು ಅಂತ ಹೇಳಿದರೆ ದೊಡ್ಡ ಬಿಲ್ಲನ್ನು ಹಿಡ್ಕೊಂಡು ಹಂಸ ಹಿಂದಿಂದ ಬರುವುದಾ? ಸೊ ಆವಾಗ ಏನು ಮಾಡಿದ ಕೃಷ್ಣ, ಎಲ್ಲಿಗೆ ಹೋಗ್ತೀಯ ನೀನು ಅಂತೇಳಿದರೆ ಬಲರಾಮ ಡಿಬಿಕನೊಟ್ಟಿಗೆ ಯುದ್ಧ ಮಾಡ್ತಾ ಇರುವಾಗ ನೀನು ಪುನಃ ಹಿಂದಿಂದ ಎಲ್ಲಿಗೆ ಹೋಗುವುದು ಅಂತೇಳಿ ಹಂಸನನ್ನು ತಡೆದಿದ್ದಾನೆ. ಅಷ್ಟಾಗುವಾಗ ಸಾತ್ಯಕಿ ಬ್ರಹ್ಮದತ್ತನೊಟ್ಟಿಗೆ ಇನ್ನಂತೇಳಿದರೆ ಯಾ ಸ್ವಲ್ಪ ವಯೋವೃದ್ಧ ಹೇಗಿದ್ದರು ಯಾರು ಬ್ರಹ್ಮದತ್ತ, ಅವನೊಟ್ಟಿಗೆ ಯುದ್ಧ ಮಾಡ್ತೇನೆ ಆರಾಮಾಗಿ ಅಂತ ತಿಳ್ಕೊಂಡು ಅವನೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಶುರು ಮಾಡಿದ್ದಾನೆ. ಬೇರೆಯೇ ರಥ ಹಿಡ್ಕೊಂಡು ಸಾತ್ಯಕಿ ಅಲ್ಲಿ ಯುದ್ಧ ಮಾಡಲಿಕ್ಕೆ ಶುರು ಮಾಡಿದ್ದಾನೆ ಬ್ರಹ್ಮದತ್ತನ ಜೊತೆಗೆ ಅಂತ ಅಲ್ಲಿವರೆಗಾಗಿದೆ. ಇನ್ನೂರ ಎಂಬತ್ತ ನಾಲ್ಕನೇ ಶ್ಲೋಕ ಆಗಿದೆ. ಈಗ ಇನ್ನೂರ ಎಂಬತ್ತ ಐದನೇ ಶ್ಲೋಕ. ವಯೋಗತಪಿತಾತಯೋ ಯುಯೋಧತೇನ ವೃಷ್ಣಿನ ಶರಂಚ ಕಂಠಕೂಬರೇ ವ್ಯಸರ್ಜಯತ್ ಸ ಸಾತ್ಯಕೇಃ. ವಯೋಗತಃ ಪಿತಾತಯೋ, ವಯೋಗತಃ ವೃದ್ಧನಾದ ಹಂಸಡಿಬಿಕರ ತಂದೆಯಾದ ಬ್ರಹ್ಮದತ್ತನು ಆ ಸಾತ್ಯಕಿಯಿಂದ ಕೂಡಿಕೊಂಡು ಯುದ್ಧ ಮಾಡಿದನು. ಆ ಬ್ರಹ್ಮದತ್ತನು ಸಾತ್ಯಕಿಯ ಕಂಠ, ವಕ್ಷಸ್ಥಳ ಇವುಗಳ ಸಂಧಿಯಲ್ಲಿರತಕ್ಕ ತಗ್ಗಾದ ಪ್ರದೇಶದಲ್ಲಿ ಬಾಣವನ್ನು ಬಿಟ್ಟನು. ಸೊ ಸಾತ್ಯಕಿ ಬಂದಿದ್ದಾನೆ, ತಿಳ್ಕೊಂಡ, ಅಯ್ಯೋ ಇವನಿಗೆ ವಯಸ್ಸಾಗಿದೆ ಅಲ್ಲ, ಯಾರಿಗೆ? ಬ್ರಹ್ಮದತ್ತನಿಗೆ, ಮುದುಕನೊಟ್ಟಿಗೆ ಯುದ್ಧ ಮಾಡುವುದೇ ಒಳ್ಳೆಯದು ಅಂತ ತಿಳ್ಕೊಂಡು ಯುದ್ಧ ಮಾಡಲಿಕ್ಕೆ ಶುರು ಮಾಡಿದ್ದಾನೆ. ವಯೋಗತ ಪಿತಾ ತಯೋಹೋ, ತಯೋಹೋ ಅಂತೇಳಿದರೆ ಅವರಿಬ್ಬರ, ಅವರಿಬ್ಬರ ಅಂದರೆ ಹಂಸಡಿಬಿಕರ ಪಿತಾ ಬ್ರಹ್ಮದತ್ತ. ವಯೋಗತಃ ವಯಸ್ಸು ಹೋಗಿದೆ, ಮುದುಕನಾಗಿದ್ದಾನೆ. ಯುಯೋಧ ತೇನ ವೃಷ್ಣಿನ, ವೃಷ್ಣಿ ಕುಲದಲ್ಲಿಂದ ಬಂದಿರುವಂತಹ ಸಾತ್ಯಕಿಯ ಜೊತೆಗೆ ತೇನ ಯುಯೋಧ ಯುದ್ಧ ಮಾಡಿ ಮಾಡ್ತಾ ಇದ್ದಾನೆ. ಯುದ್ಧ ಮಾಡ್ತಾ ಮಾಡ್ತಾ ಶರಂಚ ಒಂದು ಬಾಣ, ಶರಂ ಬಾಣ, ಬಾಣವನ್ನು ಪ್ರಯೋಗಿಸಿದ್ದಾನೆ. ಎಲ್ಲಿಗೆ ಅಂತ ಹೇಳಿದರೆ ಸಾತ್ಯಕೇಹೆ ಸಾತ್ಯಕಿಯ ಕಂಠಕೂಬರೆ, ಕಂಠ ಆಮೇಲೆ ಕೂಬರೆ ಅಂದರೆ ವಕ್ಷಸ್ಥಳ, ಕಂಠಕೂಬರೆ ಅಂತೇಳಿದರೆ ಕಂಠ ಮತ್ತು ವಕ್ಷಸ್ಥಳದ ಮಧ್ಯೆ ಇರುವಂತಹ ಆ ಜಾಗ, ಸಂಧಿ ಜಾಗ, ಅಲ್ಲಿಗೆ ಒಂದು ಬಾಣವನ್ನು ಬಿಟ್ಟ ಅಂತೇಳಿದರೆ ಮರ್ಮಸ್ಥಾನ. ಸೊ ಅಲ್ಲಿಗೆ ಅಂತೇಳಿದರೆ ಹೃದಯಕ್ಕೆ, ಆಮೇಲೆ ಕುತ್ತಿಗೆಗೆ, ಇದು ಕುತ್ತಿಗೆ ಮತ್ತು ಹೃದಯದ ಮಧ್ಯ. ಸೊ ವಕ್ಷಸ್ಥಳ ಮತ್ತು ಕುತ್ತಿಗೆ ಮಧ್ಯ ಅಂತೇಳಿದರೆ ಅದೇ ಅದೇ ಥರ ಆಗ್ತದೆ ಅಂತೇಳಿದರೆ ಕೊಂದೇ ಬಿಡ್ತೇನಂತ ಬಾಣ ಪ್ರಯೋಗ ಮಾಡಿದ್ದಾನೆ. ಯಾರು? ಮುದುಕನಾದರೂ ಬಾಣ ಪ್ರಯೋಗ ಮಾಡುವಾಗ ತಪ್ಪಲಿಲ್ಲ. ಶರಂಚ ಕಂಠಕೂಬರೆ ವ್ಯಸರ್ಜಯತ್, ವಿಸರ್ಜನೆ ಮಾಡುವುದಂದರೆ ಬಿಟ್ಟು ಬಿಡುವುದು ಅಂತ. ಬಾಣವನ್ನು ಬಿಟ್ಟು ಬಿಡುವುದಂದ್ರೇನು? ಬಾಣವನ್ನು ಹೂಡಿದನು, ಬಾಣವನ್ನು ಪ್ರಯೋಗಿಸಿದನು. ಯಾರ ವಿರುದ್ಧ? ಸಾತ್ಯಕೇಹೆ ಕಂಠಕೂಬರೆ, ಸಾತ್ಯಕಿಯ ಕುತ್ತಿಗೆ ಮತ್ತು ವಕ್ಷಸ್ಥಳದ ಮಧ್ಯದಲ್ಲಿರುವಂತಹ ಸಂಧಿ ಜಾಗಕ್ಕೆ ಬಾಣವನ್ನು ಬಿಟ್ಟಿದ್ದಾನೆ. ಯಾರು? ವಯೋಗ ತಪ್ಪಿತ ಅಂತೇಳಿದರೆ ಯಾರದ್ದು? ತಯೋಹೋ ಹಂಸಡಿಬಿಕರ ತಂದೆ ಬ್ರಹ್ಮದತ್ತಂದು ಕೆಲಸ. ಅಂದರೆ ವಿಷ್ಣುವಿನೊಟ್ಟಿಗೆ, ವಿಷ್ಣು ಅಂದರೆ ಯಾರು ಇವ? ವಿಷ್ಣು ಕುಲದಲ್ಲಿರುವಂಥ ಸಾತ್ಯಕಿ. ಸೊ ಯದುಕುಲದ, ಸೊ ಯದುಕುಲ ತಿಲಕ ಅಂದರೆ ಕೃಷ್ಣ. ಸೊ ವೃಷ್ಣಿ ಕುಲದಲ್ಲಿರುವಂಥವನು. ಸೊ ಕೃಷ್ಣನಿಗೆ ಕೃಷ್ಣ ಅಂತ ಹೇಳ್ತಾ ಇದ್ದರು. ಸೊ ಆದ್ದರಿಂದ ಇವನಿಗೆ ಯಾರಿಗೆ ಬಲರಾಮನಿಗೆ ಬಲ ಅಂತ ಹೇಳ್ತಾರೆ ಅಥವಾ ರೋಹಿಣೇಯ ಅಂತ ಹೇಳ್ತಾರೆ. ಆದ್ದರಿಂದ ಈ ಇನ್ನೊಂದು ಹೆಸರಿನಲ್ಲಿ ಹೇಳ್ತಾ ಇರುವಂಥದ್ದು ಸಾತ್ಯಕಿ. ಮೂರು ಜನವೇ ಇರುವುದೀಗ ಮುಖ್ಯವಾಗಿ ಅಲ್ಲಿ. ಸೊ ಆ ರೀತಿಯಲ್ಲಿ ವೃಷ್ಣಿನ ಅಂತೇಳಿದರೆ ವೃಷ್ಣಿ ಕುಲದಿಂದ ಬಂದ ಸಾತ್ಯಕಿಯ ಜೊತೆಗೆ ಯೋ ಯುದ್ಧ ಮಾಡಿದ್ದಾನೆ. ವಯೋಗತ ಪಿತಾ ತಯೋಹೋ ಯುಯೋಧತೇನ ವೃಷ್ಣಿನ ವೃಷ್ಣಿನ ವೃಷ್ಣಿಯ ಜತೆಗೆ ಸಾತ್ಯಕಿಯ ಜತೆಗೆ ಯುಯೋಧ ಯುಯೋಧ ಯೋಧ ಅಂದರೆ ಯುದ್ಧ ಮಾಡುವವ, ಯುಯೋಧ ಅಂದರೆ ಯುದ್ಧ ಮಾಡಿದ. ಶರಂಚ ಕಂಠಕೂಬರೇ ವ್ಯಸರ್ಜಯತ್, ಶರಂಚ ವ್ಯಸರ್ಜಯತ್ ಬಾಣಪ್ರಯೋಗ ಮಾಡಿದ್ದಾನೆ. ಯಾರ ವಿರುದ್ಧ? ಸಾತ್ಯಕೇ ಕಂಠಕೂಬರೆ, ಸಾತ್ಯಕಿಯ ಕಂಠ ಪ್ರದೇಶ ಮತ್ತು ವಕ್ಷಸ್ಥಳದ ಮಧ್ಯೆ ಇರುವಂತಹ ಪ್ರದೇಶಕ್ಕೆ ಗುರಿಯಿಟ್ಟು ಬಾಣ ಬಿಟ್ಟಿದ್ದಾನೆ ಅನ್ನುವಲ್ಲಿಗೆ ಇನ್ನೂರ ಎಂಬತ್ತ ಐದನೇ ಶ್ಲೋಕಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದರೆ, ವಯಸ್ಸಾಗಿದ್ದ ಆ ಬ್ರಹ್ಮದತ್ತ ವಯೋಗತ ಪಿತಾ ತಯೋಹೋ, ತಯೋಹ ಅಂದರೆ ಹಂಸಡಿಬಿಕರ ತಂದೆ ಬ್ರಹ್ಮದತ್ತ, ವಯೋಗತಃ ಅಂದರೆ ವಯಸ್ಸಾಗಿದೆ, ಸಾತ್ವಿಕೆಯ ಜೊತೆಗೆ ವೃಷ್ಣಿನ ತೇನ ಯುಯೋಧ ಯುದ್ಧಕ್ಕೆ ತೊಡಗಿದ. ಅವನಿಂದ ಅವನಿಂದ ಯುದ್ಧ ಆಗ್ತಾ ಇದೆ ಅಂತ ಹೇಳಿದರೆ ಯಾರಿಂದ? ಬ್ರಹ್ಮದತ್ತನಿಂದ ಸಾತ್ಯಕಿಯ ವಿರುದ್ಧ ಯುದ್ಧ ಆಗ್ತಾ ಇದೆ. ಯುದ್ಧಕ್ಕೆ ತೊಡಗಿ ಅವನು ಸಾತ್ಯಕಿಯ ಸಾತ್ಯಕೇಹೆ ಸಾತ್ಯಕಿಯ ಕಂಠಕೂಬರ ಪ್ರದೇಶಕ್ಕೆ ಕಂಠಕೂಬರೇ ಬಾಣವೊಂದನ್ನು ಪ್ರಯೋಗಿಸಿದ. ಶರಂಚ ವ್ಯಸರ್ಜಯತ್ ಶರಪ್ರಯೋಗ ಮಾಡಿದ್ದಾನೆ. ಅಲ್ಲಿಗೆ ಇನ್ನೂರ ಎಂಬತ್ತ ಐದನೇ ಶ್ಲೋಕ ಆಯಿತು. ಇನ್ನೂರ ಎಂಬತ್ತ ಆರನೇ ಶ್ಲೋಕಕ್ಕೆ ಹೋಗುವ. ಸ ಸಾತ್ಯಕಿ ದೃಢಾವತೋ ದೃಢಾಹತೋ ಜಗಾಮ ಮೋಹಮಾಶು ಚ ಸುಲಬ್ಧ ಸಂಜ್ಞ ಉತ್ಥಿತಃ ಸಮಾದದೆ ಅರ್ಧಚಂದ್ರಕಂ. ಸಾತ್ಯಕಿದ್ದು ಏನು ಈ ಮರ್ದಿವಸದ ಯುದ್ಧದಲ್ಲಿ ಏನು ನಡೀತಾ ಇಲ್ಲ. ಸಾತ್ಯಕಿದ್ದು ಏನಂತೇಳಿದರೆ ಆ ಡಿಬಿಕನು ಕೂಡ ಸಾತ್ಯಕಿಯನ್ನು ಓಡಿಸಿದ್ದಾನೆ, ಗದನನ್ನು ಓಡಿಸಿದ್ದಾನೆ. ನಿರಾಯುಧನನ್ನಾಗಿ ಮಾಡಿ, ರಥ ಇಲ್ಲದವನನ್ನಾಗಿ ಮಾಡಿ, ಅವರ ರಕ್ಷಾ ಕವಚವನ್ನು ಕೂಡ ಭೇದಿಸಿ ಕಳಿಸಿಬಿಟ್ಟಿದ್ದಾನೆ. ಯಾರು? ಡಿಬಿಕ. ಇಬ್ಬರನ್ನು, ಸಾತ್ಯಕಿಯನ್ನು ಗದನನ್ನು. ಗದನದ್ದು ಪತ್ತೇನೇ ಇಲ್ಲ. ಸಾತ್ಯಕಿ ಪುನಃ ಬಂದಿದ್ದಾನೆ ಬೇರೆ ರಥ ಹಿಡ್ಕೊಂಡು ಮುದುಕನೊಟ್ಟಿಗೆ ಯುದ್ಧ ಮಾಡ್ತೇನಂತ ಬಂದರೆ ಮುದುಕ ಏನಾದರೂ ಕಡಿಮೆ ಇದೆನಾ, ಬಿಡ್ತಾನಾ? ಸೊ ಸ ಸಾತ್ಯ ಸ ಸಾತ್ಯಕಿ ದೃಢಾಹತೋ, ಸಾತ್ಯಕಿಯು ದೃಢ ಆಹತೋ, ಆಹತೋ ಅಂದರೆ ಪೆಟ್ಟು ಬಿದ್ದವನಾಗಿ, ಆಹತ ಅಂದರೆ ಹತಗೊಂಡವನಾಗಿ, ಗಾಯಗೊಂಡ, ತೀವ್ರವಾಗಿ ಗಾಯಗೊಂಡವನಾಗಿ ಸಾತ್ಯಕಿಯು ದೃಢ, ದೃಢ ಅಂತ ಹೇಳಿದ್ರೆ ಸರಿಯಾಗಿ ಬಿದ್ದಿದೆ ಪೆಟ್ಟು ಅಂತ. ದೃಢ ಆಹತೋ ಆಹತಃ ಮೋಹಮಾಶು ಚ ಜಗಾಮ. ಆಶು ಕೂಡ್ಲೆ, ಮೋಹಂ ಅಂದರೆ ಮೂರ್ಛೆ ತಪ್ಪಿ ಬಿದ್ದ, ಮೂರ್ಛೆಗೆ ಹೋದ. ಜಗಾಮ ಅಂದರೆ ಹೋದ ಅಂತ. ಸೊ ಮೂರ್ಛೆಗೆ ಹೋದ ಅಂದ್ರೇನು? ಸೊ ಮೂರ್ಛೆ ತಪ್ಪಿ ಬಿದ್ದ. ಮೋಹಂ ಜಗಾಮ. ಆಶು ಅಂದರೆ ಕೂಡ್ಲೆ. ಯಾವಾಗ ಕಂಠ ಮತ್ತು ಕಂಠಕೂಬರೇ, ಆ ಜಾಗ ಅದು ಮರ್ಮಸ್ಥಾನ, ಅಲ್ಲಿಗೆ ಯಾರಾದರೂ ಬಾಣ ಹೊಡೆದರೆ ಕುತ್ತಿಗೆ ಮತ್ತು ವಕ್ಷಸ್ಥಳದ ಮಧ್ಯೆ ಅಂತ ಹೇಳಿದರೆ ಬಾರ ಅದು ಪ್ರಾಣಘಾತಿಕ ಬಾಣ ಅದು. ಸೊ ಹೊಡೆದು ಬಿಟ್ಟಿದ್ದಾನೆ ಮುದುಕ ಅಂತ ಹೇಳ್ಕೊಂಡು ಯುದ್ಧ ಮಾಡಲಿಕ್ಕೆ ಬಂದರೆ ಸಾತ್ಯಕಿ ಈ ರೀತಿ ಬಾಣದಿಂದ ಹತನಾಗಿದ್ದಾನೆ ಸಾತ್ಯಕಿ. ಸಾತ್ಯಕಿ ದೃಢ ಆಹತು, ಸರಿಯಾಗಿ ಹೊಡೆತ ತಿಂದವನಾಗಿ. ಮೋಹಂ ಜಗಾಮ ಆಶು, ಆಶು ಅಂದರೆ ಕೂಡಲೇ, ಮೋಹಂ ಜಗಾಮ ಮೂರ್ಛೆ ತಪ್ಪಿ ಬಿದ್ದ. ಆಮೇಲಿಂದ ಸುಲಬ್ಧ ಸಂಜ್ಞ ಉತ್ತಿತಃ, ಸ್ವಲ್ಪ ಹೊತ್ತಿನಲ್ಲಿ ತಾನೇ ಮೂರ್ಛೆಯಿಂದ ಜ್ಞಾನ ಬಂದು, ಅಂದರೆ ಜ್ಞಾನ ಬಂದು ಸುಲಬ್ಧ ಸಂಜ್ಞ. ಸುಲಬ್ಧ, ಲಬ್ಧ ಅಂದರೆ ಲಭತೆ ಅಂದರೆ ಪಡೆಯುವುದು. ಲಬ್ಧ ಏನು ನಿಮ್ಮ ಇವತ್ತು ಲಭ್ಯ ಅಂತ ಹೇಳಿದರೆ ಏನು ಸಿಕ್ಕಿತು ಅಂತ. ಲಭ್ಯ ಏನು ಇವತ್ತು, ಇವತ್ತಿದ್ದೇನು ಲಭ್ಯ ಅಂದರೆ ಇವತ್ತೇನು ಸಿಕ್ತು ಅಂತ. ಸೊ ಇಲ್ಲಿ ಲಬ್ಧ ಅಂದರೆ ಪಡೆದ, ಸಂಜ್ಞ ಅಂತೇಳಿದರೆ ಸಂಜ್ಞ ಅಂತೇಳಿದರೆ ಜ್ಞಾನ ಪಡೆಯುವುದು ಅಂತ. ಮೂರ್ಛೆ ಹೋದವರು ಪುನಃ ಜ್ಞಾನ ಪಡೆಯುವುದಕ್ಕೆ ಸಂಜ್ಞ ಲಬ್ಧ, ಜ್ಞಾನ ಪಡೆದವನು ಅಂದರೆ ಸುಲಬ್ಧ ಸಂಜ್ಞ ಅಂತ ಹೇಳ್ತಾರೆ. ಚೆನ್ನಾಗಿ ಜ್ಞಾನ ಪಡೆದ ಯಾರು? ಸಾತ್ಯಕಿ. ಉತ್ತಿತಃ ಎದ್ದ, ಎದ್ದು ಸಮಾದದೆ ಅರ್ಧಚಂದ್ರಕಂ. ಸಮಾದದೆ ಅಂದರೆ ತೆಗೆದುಕೊಂಡ ಬಿಲ್ಲು ಬಾಣ. ಯಾವ ಬಾಣ ತಕೊಂಡ ಅಂತ ಹೇಳಿದರೆ ಅರ್ಧಚಂದ್ರಕಂ. ಅರ್ಧಚಂದ್ರ ಅಂತ ಹೇಳಿದರೆ ಕುತ್ತಿಗೆಗೆ ಬಂದು ಅದು ಅಟ್ಯಾಕ್ ಮಾಡ್ತದೆ, ಆಕ್ರಮಣ ಮಾಡ್ತದೆ. ಸೊ ಕುತ್ತಿಗೆಯನ್ನು ಹೋಗಿ ಹಿಡಿತದೆ ಅಂತ ಹೇಳಿದರೆ ಅದು ಸರಿಯಾಗಿ ಹೋಗಿ ಹಿಡ್ಕೊಂಡ್ರೆ ಅಲ್ಲಿ ಮನುಷ್ಯ ಸತ್ತೇ ಹೋಗಬೇಕಷ್ಟೆ. ಅರ್ಧಚಂದ್ರಕ ಅಂತ ಹೆಸರು. ಅರ್ಧಚಂದ್ರ ಅಂತ ಹೇಳಿದರೆ ಕುತ್ತಿಗೆ ಕೈಯಾಕಿ ದೂಡುವುದಕ್ಕೆ ಅರ್ಧಚಂದ್ರ ಪ್ರಯೋಗ ಮಾಡಿದರು ಅಂತ ತಮಾಷೆಗೆ ಹೇಳುವುದುಂಟು. ಸೊ ಇದು ಅರ್ಧಚಂದ್ರಕಂ ಬಾಣ ಅಂತೇಳಿದರೆ, ಅರ್ಧಚಂದ್ರ ಅಂದರೆ ಚಂದ್ರ ಅಂದರೆ ಫುಲ್ ಉರುಟು, ಅರ್ಧ ಅಂದರೆ ಅರ್ಧ ಸರ್ಕಲ್ ಅಂತ ಹೇಳಿದರೆ ಹೋಗಿ ಕುತ್ತಿಗೆಯನ್ನು ಹಿಡಿಯುವಂಥ ಬಾಣ. ಅದನ್ನು ಸಮಾಧದೆ ಅದನ್ನು ಪ್ರಯೋಗಿಸಿದ ಯಾರು? ಸಾತ್ಯಕಿ. ಯಾರ ಮೇಲೆ? ಬ್ರಹ್ಮದತ್ತನ ಮೇಲೆ.
ಸೊ ಎಲ್ಲಿ ಇವಾಗ ಸ ಸಾತ್ಯಕಿಹಿ ದೃಢ ಆಹತೋ, ಬಲವಾದ ಏಟು ತಿಂದ ಆ ಸಾತ್ಯಕಿಯು ಕೂಡಲೇ ಮೂರ್ಛೆಗೊಂಡ. ಆಶು ಮೋಹಂ ಜಗಾಮ. ಮೋಹ ಮೋಹ ಅಂತೇಳಿದರೆ ಮೂರ್ಛೆ ಅಂತ ಅರ್ಥ ಇಲ್ಲಿ. ಸೊ ಮೂರ್ಛೆಯನ್ನು ಹೊಂದಿದ ಮೂರ್ಛೆಯನ್ನು ಹೊಂದಿದ ತತ್ಕ್ಷಣವೇ ಸುಲಬ್ಧ ಸಂಜ್ಞ ಉತ್ತಿತಃ ಎದ್ದ ಅಂದರೆ ಉತ್ತಿತಃ ತತ್ಕ್ಷಣವೇ ಎಚ್ಚೆತ್ತು ಎದ್ದು ನಿಂತ. ಹೇಗೆ ಎಚ್ಚೆತ್ತು ಅಂತೇಳಿದರೆ ಸಂಜ್ಞೆಯನ್ನು ತಿಳಿದು ಅಂತೇಳಿದರೆ ಜ್ಞಾನ ತಿಳಿದು ಮೂರ್ಛೆಯಿಂದ, ಲಬ್ಧ ಅಂದರೆ ಪಡೆದು, ಸಂಜ್ಞಾ ಅಂದರೆ ಜ್ಞಾನ, ಅಂದರೆ ಚೆನ್ನಾಗಿ ಜ್ಞಾನ ಬಂತು, ಮೂರ್ಛೆಯಿಂದ ಎಚ್ಚರಾಗಿದೆ, ಎದ್ದು ನಿಂತಿದ್ದಾನೆ. ಎದ್ದು ನಿಂತು ಅರ್ಧಚಂದ್ರಾಕಾರದ ಬಾಣವನ್ನು ಸಬಾದದೆ ಕೈಗೆತ್ತಿಕೊಂಡ ಅಂತೇಳಿದರೆ ಈಗ ಬ್ರಹ್ಮದತ್ತನನ್ನು ಮುಗಿಸಿಯೇ ಬಿಡ್ತೇನೆ ಅಂತ ಹೇಳ್ಕೊಂಡು, ಅಂದರೆ ತನಗೆ ಈ ರೀತಿ ಪ್ರಾಣಘಾತಕ ಬಾಣ ಬಿಟ್ಟಿದ್ದಾನೆ, ಮೂರ್ಛೆ ತಪ್ಪಿ ಬಿದ್ದಿದ್ದ ಸಾತ್ಯಕಿ ಅಂತೇಳಿದರೆ ಸಿಟ್ಟಿನಲ್ಲಿ ಸಾತ್ಯಕಿ ಏನು ಮಾಡಿದ್ದಾನೆ, ಅರ್ಧಚಂದ್ರಕ ಬಾಣವನ್ನು ಪ್ರಯೋಗಿಸ್ತಾ ಇದ್ದಾನೆ. ಸಮಾದದೆ ಅರ್ಧಚಂದ್ರಕಂ. ಇನ್ನೂರ ಎಂಬತ್ತಾರನೇ ಶ್ಲೋಕ ಆಯಿತು. ಇನ್ನೂರ ಎಂಬತ್ತೇಳು. ಸತ್ಯೇನ ತತ್ಶಿರೋಬಲಿ ಚಕರ್ತ ಶುಕ್ಲಮೂರ್ಧಜಂ ಯದಂಬಯಾಭಿಕಾಮಿತಂ ಪುರಾಪಪಾತ ತತ್ಕ್ಷಿತೌ. ಸತ್ಯೇನ, ತೇನ ಅಂದರೆ ಅದರಿಂದ. ಸೊ ಏನು ಹೇಳ್ತಾರೆ ಇಲ್ಲಿ, ಆ ಸಾತ್ಯಕಿಯು ಅರ್ಧಚಂದ್ರಾಕಾರದ ಆ ಬಾಣ ವಿಶೇಷದಿಂದ ಶ್ವೇತವರ್ಣಗಳಾದ ಕೇಶಗಳುಳ್ಳ ಆ ಬ್ರಹ್ಮದತ್ತನ ಶಿರಸ್ಸನ್ನು ಛೇದಿಸಿದ. ಮೊದಲು ಅಂಬಾದೇವಿಯಿಂದ ಯಾವುದು ಅಪೇಕ್ಷಿತವಾಗಿತ್ತೋ ಅಂತಹ ಶಿರಸ್ಸು ಭೂಮಿಯಲ್ಲಿ ಬಿದ್ದಿತು ಅಂತ ಹೇಳಿದರು. ಏನಂತ ಹೇಳಿದ್ರೆ ಸ ತೇನ ಆ ಅರ್ಧಚಂದ್ರಾಕಾರದ ಬಾಣ ಏನಿದೆ ಅದನ್ನು ಪ್ರಯೋಗಿಸುವ ಮೂಲಕ ಅವು ಸ ಅಂದರೆ ಸಾತ್ಯಕಿಯು, ಬಲಿ ಅಂತೇಳಿದರೆ ಬಲಿಷ್ಠನಾದ ಸಾತ್ಯಕಿಯು ಚಕರ್ತ ಶುಕ್ಲಮೂರ್ಧಜಂ. ಸೊ ಶುಕ್ಲಮೂರ್ಧಜಂ ಚಕರ್ತ. ಶುಕ್ಲಮೂರ್ಧಜಂ ಅಂತೇಳಿದರೆ ಮೂರ್ಧ ಅಂತೇಳಿದರೆ ನಿಮ್ಮ ತಲೆ, ಮೇಧಸ್ಸು ಅಥವಾ ಮಸ್ತಿಷ್ಕ ಅಂತ ಹೇಳ್ಬೋದು. ಯಾವುದು? ಮೂರ್ಧಜ. ಮೂರ್ಧಜಂ ಅಂದರೆ ತಲೆಯಲ್ಲಿ ಹುಟ್ಟಿದ್ದು. ಮೂರ್ಧಜ ಅಂದರೆ ತಲೆಯಲ್ಲಿ ಹುಟ್ಟುವುದು ಯಾವುದು? ಕೂದಲು. ಅದು ಹೇಗುಂಟು ಅಂತ ಹೇಳಿದರೆ ಶುಕ್ಲ, ಬಿಳಿ ಬಣ್ಣದ ಕೂದಲು ಅಂತೇಳಿದರೆ ಮುದುಕನಾದ ಯಾರು? ಬ್ರಹ್ಮದತ್ತ ಅಂತ. ಆ ಮುದುಕ ಬ್ರಹ್ಮದತ್ತನನ್ನು ಏನು ಮಾಡಿದ? ಚಕರ್ತ ತತ್ ಶಿರೋ, ಆ ಬಾಣದ ಮುಖಾಂತರ ಅವನ ಶಿರವನ್ನು ಚಕರ್ತ ಕತ್ತರಿಸಿ ಹಾಕಿದ. ಅರ್ಧಚಂದ್ರಾಕಾರದ ಬಾಣ ಅದು ಹೋಗಿ ಕುತ್ತಿಗೆಯನ್ನೇ ಹಿಡ್ಕೊಳ್ತದೆ. ಕುತ್ತಿಗೆಯನ್ನು ಹಿಡ್ಕೊಂಡು ಅದನ್ನು ಮಧ್ಯದಲ್ಲಿ ಕತ್ತರಿಸಲಿಲ್ಲ ಬಾಣ ಅಂತೇಳಿದರೆ ಅದು ಹೋಗಿ ಕುತ್ತಿಗೆಯನ್ನು ಹಿಡ್ಕೊಂಡ್ರೆ ಅಲ್ಲಿಗೆ ಮನುಷ್ಯ ಹೋಯ್ತ ಅಂತ ಲೆಕ್ಕ. ಸೊ ಏನಾಯಿತು, ಅವನ ಕುತ್ತಿಗೆ ಕತ್ತರಿಸಿ ಹೋಯಿತು. ಯಾರ್ದು? ಶುಕ್ಲ ಕೇರಜ, ಬಿಳಿ ಕೂದಲಿನ ಮುದುಕಪ್ರಾಯನ ಯಾರು? ಬ್ರಹ್ಮದತ್ತ ಅಲ್ಲಿಗೆ ಹೋದ ಅಂತ ಲೆಕ್ಕ. ಯದಂಬಯಾಭಿಕಾಮಿತಂ ಪುರಾಪಪಾತ ತಿಕ್ಷತೌ ತತಕ್ಷಿತೌ. ಮಧ್ವರು ಹೇಳ್ತಾರೆ, ಈ ತಲೆ ಯಾವುದೀಗ ಕಟ್ಟಾಗಿ ಕತ್ತರಿಸಲ್ಪಟ್ಟ ತಲೆ ಭೂಮಿಗೆ ಬಿತ್ತೋ ಬ್ರಹ್ಮದತ್ತನದ್ದು, ಇದು ಯಾವುದು ತಲೆ ಅಂತ ನಿಮಗೆ ಗೊತ್ತಾ ಅಂತ ಕೇಳ್ತಾರೆ. ಸೊ ಪುರ ಈಗ ಪಪಾತ ತತ್ ಕ್ಷಿತೌ, ಕ್ಷಿತೌ ಅಂದರೆ ಕ್ಷಿತಿ ಅಂದರೆ ಭೂಮಿ, ಕ್ಷಿತೌ ಅಂದರೆ ಏಳನೇ ವಿಭಕ್ತಿ, ಭೂಮಿಯ ಮೇಲೆ ಅಥವಾ ಭೂಮಿಯಲ್ಲಿ ಪಪಾತ ಬಿತ್ತು. ಯಾವುದು? ಶಿರ. ಯಾರ್ದು? ಬ್ರಹ್ಮದತ್ತನದು. ಅಂದರೆ ಈ ತಲೆ ಯಾರ್ದು ಅಂತ ಗೊತ್ತಾ ನಿಮಗೆ? ಪುರ ಮೊದಲು, ಯತ್ ಅಂಬಯ ಅಭಿಕಾಮಿತಂ. ಮೂರು ಜನ ಇದ್ದರು, ಅಂಬ, ಅಂಬಾಲಿಕೆ, ಅಂಬಿಕೆ ಅಂತ. ಆ ಕಾಶಿರಾಜನ ಮಗಳಂದಿರು ಅಲ್ವಾ? ಸೊ ಬಿ ಇವನು ಯಾರು? ಭೀಷ್ಮಾಚಾರ್ಯ ಹೋಗಿ ಆ ಮೂರು ಜನರನ್ನು ಎತ್ತಿಕೊಂಡು ಬಂದ ಕ್ಷತ್ರಿಯ ಧರ್ಮದ ಪ್ರಕಾರ. ಅವ್ರು ತಿಳ್ಕೊಂಡ್ರು ಭೀಷ್ಮಾಚಾರ್ಯನೇ ಮದುವಾಗ್ತಾನ ಅಂತ. ಇಲ್ಲಿ ಬಂದು ನೋಡಿದರೆ ಭೀಷ್ಮಾಚಾರ್ಯ ಅಪಹರಿಸಿಕೊಂಡು ತಕೊಂಡು ಬಂದದ್ದು ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಿಸಲಿಕ್ಕೆ. ಅವರಿಗೆ ಬೇಜಾರಾಗಿ ಹೋಯಿತು. ಆದರೂ ಅಂಬಿಕೆ ಅಂಬಾಲಿಕೆಯವರು ಚಕಾರ ಎತ್ತಲಿಲ್ಲ. ಯಾಕಂತೇಳಿದರೆ ಬಡ ಕುರುವಂಶ ಬಹಳ ದೊಡ್ಡ ವಂಶ, ಹಸ್ತಿನಾವತಿ ಎಂಥ ರಾಜ್ಯ ಇದು, ಏನು ಅವರದ್ದು ಬೊಕ್ಕಸದಲ್ಲಿ ಎಷ್ಟು ಉಂಟು ಚಿನ್ನದ ನಾಣ್ಯಗಳು ಅಂತೇಳ್ಕೊಂಡು ಈ ಇಷ್ಟು ವಿಶಾಲವಾದ ರಾಜ್ಯ ಇರುವಂಥ ಮಹಾಚಕ್ರವರ್ತಿ ಯಾರು? ವಿಚಿತ್ರ ವೀರ್ಯ. ಸೊ ಅವರೇನು ಮಾತಾಡಿಲ್ಲ, ಆಗ್ಬೋದು ಅಂತ ಮದುವೆಗೆ ಒಪ್ಕೊಂಡ್ರು. ಆದರೆ ಅಂಬೆ ಮಾತ್ರ ಒಪ್ಪಲಿಲ್ಲ. ಅವಳು ಹೇಳಿದ್ಲು, ನಾನು ಈ ಮದುವೆಗೆ ಒಪ್ಪಿಕೊಳ್ಳುವುದಿಲ್ಲ. ಯಾಕೆ ಅಂತ ಕೇಳಿದರೆ, ನಾನು ಸಾಲ್ವರಾಜ ಬ್ರಹ್ಮದತ್ತನನ್ನು ನಾನು ಪ್ರೇಮಿಸಿದ್ದೇನೆ ಅಂತ. ಸರಿ, ಆಗುವುದಿಲ್ಲ ಅಂತ ಹೇಳಿದ್ದು ಭೀಷ್ಮಾಚಾರ್ಯರಿಗೆ ಬೇಜಾರಾದರೂ ಕೂಡ, ಸರಿ ನಾನು ಇನ್ನೊಬ್ಬರನ್ನು ಪ್ರೇಮಿಸ್ತಾ ಇದ್ದೇನೆ ಅಂತ ಸ್ಪಷ್ಟವಾಗಿ ಬಹಿರಂಗಪಡಿಸಿದ ಕಾರಣ ಬಿಟ್ಟುಬಿಟ್ರು ಭೀಷ್ಮಾಚಾರ್ಯರು. ಆಯಿತು, ನೀನು ಬ್ರಹ್ಮದತ್ತನ ಹತ್ರ, ಸಾಲ್ವರಾಜನ ಹತ್ರನೇ ಹೋಗು ಅಂತ. ಸಾಲ್ವ ಅನ್ನುವಂಥದ್ದು ದೇಶ, ಅದರ ರಾಜ ಯಾರು? ಬ್ರಹ್ಮದತ್ತ. ಆ ಬ್ರಹ್ಮದತ್ತನ ಮಗ ಈಗ ಸಾಲ್ವರಾಜ. ಆಮೇಲೆ ಈ ಹಂಸಡಿಬಿಕರು ಕಿರಿ ರಾಣಿಯ ಮಕ್ಕಳು, ಹಿರಿ ರಾಣಿಯ ಮಗ ಸಾಲ್ವರಾಜ, ಈಗ ಸಾಲ್ವ ದೇಶದ ಅಡಿಬ ಅಧಿಪತಿ. ಇವ ಸೀನಿಯರ್ ಸಾಲ್ವರಾಜ ಯಾರಂದರೆ ಇವ ಬ್ರಹ್ಮದತ್ತ, ಸೀನಿಯರ್ ಸಾಲ್ವರಾಜ. ಈ ಸಾಲ್ವರಾಜ ಬ್ರಹ್ಮದತ್ತನು ಅಂಬೆ ಬಂದ್ಲು, ನಾನು ನಿನ್ನನ್ನೇ ಮೋಹಿಸಿದ್ದೇನೆ, ನಾನು ನಿನ್ನನ್ನೇ ಮದುವೆ ಆಗೋದಂತ ಭೀಷ್ಮಾಚಾರ್ಯರಿಗೆ ಹೇಳಿ ಬಂದಿದ್ದೇನೆ ಅಂತ. ಈ ಸಾಲ್ವರಾಜ ಏನು ಹೇಳಿದ ಗೊತ್ತಾ? ನಾನು ನಿನ್ನನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ನೀನು ಅಲ್ಲಿ ಇದ್ದು ಬಂದಿದ್ದೀಯಲ್ಲ ಭೀಷ್ಮಾಚಾರ್ಯರ ಆ ರಾಜ್ಯದಲ್ಲಿ, ಅವು ಅಲ್ಲಿ ಇದ್ದು ಬಂದವಳು ಈಗ ನಿನ್ನನ್ನು ನಾನು ವರಿಸುವುದಿಲ್ಲ ಅಂತ ಅವಳ ಮೇಲೆ ಒಂದು ಅಪವಾದ ಹೊರಿಸಿ ಈ ಬ್ರಹ್ಮದತ್ತ ಆಗುವುದಿಲ್ಲ ಅಂತ ಹೇಳಿಬಿಟ್ಟು ಅವಳು ವಾಪಸ್ ಬಂದಳು. ವಾಪಸ್ ಬಂದರೆ ಭೀಷ್ಮಾಚಾರ್ಯರು ನಾ ನೀನು ಆಗುವುದಿಲ್ಲ ಅಂತ ಹೋದವಳಲ್ವ, ಇನ್ನು ನಾವು ನಿನ್ನನ್ನು ಏನು ಒಪ್ಪಿಕೊಳ್ಳುವುದಿಲ್ಲ ಅಂತ ಅವರು ಒಪ್ಪಿಕೊಳ್ಳಿಲ್ಲ. ಅಂದರೆ ಆವಾಗ ಮಧ್ವರು ಹೇಳಿದರು, ಈ ಪರಿಸ್ಥಿತಿ ಅಂಬೆದ್ದು ಯಾವ ಥರ ಆಯಿತು ಅಂತ ಹೇಳಿದರೆ ಫುಟ್ಬಾಲ್ ಇದ್ದಾಗ ಆಯಿತು. ಅವರು ಆ ಕಡೆಯಿಂದ ಒದ್ದು ಬಿಟ್ಟರು, ಇವರು ಈ ಕಡೆಯಿಂದ ಒದ್ದು ಬಿಟ್ಟರು, ಅಂಬೆ ಎಲ್ಲಿಯೂ ಇಲ್ಲದವಳಾದ್ಲು. ಯಾಕಂದರೆ ಬ್ರಹ್ಮದೇವರ ಶಾಪ, ಅವಳದು ಅವಳು ವರಾಂಗಿಯಾಗಿದ್ದದ್ದವಳು. ಆ ವರಾಂಗಿ ತನ್ನ ಗಂಡನನ್ನು ಪೀಡಿಸಿದ ಕಾರಣ ಅವಳು ಇಲ್ಲಿ ಬಂದು ಹುಟ್ಟಿದ್ದು ಏನಂತ ಹೇಳಿದರೆ ಅಂಬೆಯಾಗಿ ಹುಟ್ಟಿದ್ದವಳು. ಆದ್ದರಿಂದ ಆ ಶಾಪದ ಕಾರಣ ಈ ಥರ ಎಲ್ಲ ಆಯಿತು ಅವಳಿಗೆ. ಗಂಡನ ಪ್ರೇಮವೇ ಸಿಕ್ಕದೇ ಹೋಗಲಿ ಅಂತ ಆ ರೀತಿಯ ಶಾಪ ಅದು. ಆದ ಕಾರಣ ಇಲ್ಲಿ ಅವರೂ ಒಪ್ಪಲಿಲ್ಲ, ಇವರು ಒಪ್ಪಲಿಲ್ಲ. ಮತ್ತೆ ಅವರು ಏನು ಮಾಡಿದ್ಲು ಆ ಅಂಬೆ ಅಂತೇಳಿದರೆ ಪರಶುರಾಮ ದೇವರ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಲು, ನೋಡಿ ನನಗೆ ಈ ಥರ ಆಯಿತು, ಭೀಷ್ಮಾಚಾರ್ಯರಿಗೆ ಹೇಳಿ ಅವ್ರು ಮಾಡಿದ್ದು ಸರಿ ಇಲ್ಲ ಅಂತ. ಸೊ ಆಮೇಲೆ ಭೀಷ್ಮಾಚಾರ್ಯರಿಗೆ ಮತ್ತು ಪರಶುರಾಮ ದೇವರಿಗೆಲ್ಲ ಯುದ್ಧ ಆಗ್ತದೆ, ಅದನ್ನೆಲ್ಲ ನೋಡಿದ್ದೆವು ನಾವು. ಅಂತೇಳಿದರೆ ಅಂಬೆ ಅವಳು ದೇವಕನ್ಯೆ ಅಂತೇಳಿದರೆ ವರಾಂಗಿ. ಸೊ ಅಂಥ ದೇವಕನ್ಯೆ ಇವನನ್ನು ಮೋಹಿಸಿದ್ದಾಳೆ ಅಂತ ಹೇಳಿದರೆ, ಅಂದರೆ ಬ್ರಹ್ಮದತ್ತ ಅಂದರೆ ಸಾಮಾನ್ಯದವನಲ್ಲ, ದೇವಕನ್ಯೆಯರೂ ಕೂಡ ಮೋಹಿಸುವಂತಹ ಸುಂದರ ಪುರುಷ ಅಂತ ಅರ್ಥ. ನೋಡಿ, ಇದು ಯಾರ್ದು ತಲೆ ಅಂತ ಗೊತ್ತಾ ನಿಮಗೆ ಅಂತೇಳಿದರೆ ಅವತ್ತು ಅಂಬೆ ಮೋಹಿಸಿದ್ದು ಇದೇ ತಲೆಯನ್ನು ಅಂತ ಅದರ ಅರ್ಥ. ಅದಕ್ಕೇನು ಹೇಳ್ತಾರೆ ಅಂತೇಳಿದರೆ ಇಲ್ಲಿ ವಾದಿರಾಜರು ಹೇಳ್ತಾರೆ, ದೇವಸ್ತ್ರೀ ವಿವಾಹೋದ್ಯೋಗಕರಂ. ದೇವಸ್ತ್ರೀ ಅಂದರೆ ಅಂಬೆ, ಅವಳು ಯಾರು? ದೇವಸ್ತ್ರೀ ಅವಳು. ಸೊ ದೇವಲೋಕದಿಂದ ಬಂದವಳು. ಆ ದೇವಸ್ತ್ರೀ ವಿವಾಹ ಉದ್ಯೋಗಕರಂ, ದೇವಸ್ತ್ರೀಯರೂ ಕೂಡ ಮೋಹಕ್ಕೆ ಒಳಗಾಗುವಷ್ಟು ಸೌಂದರ್ಯ ಇರುವಂತಹ ಈ ಸಾಲ್ವರಾಜ ಬ್ರಹ್ಮದತ್ತ ಅಂತ. ಸೊ ಆ ರೀತಿ ಅಂತಹ ಶಿರಃ ಪತಿತಂ ಬಿತ್ತು ಅಂತ ಸೂಚನಾಯ ಯದಂಬಯಾಭಿಕಾಂಕ್ಷಿತಂ ಇತ್ಯುಕ್ತಂ. ಯತ್ ಯಾವ ತಲೆಯು ಅಂಬಯ ಅಂಬೆ ಅನ್ನುವಂಥ ದೇವಸ್ತ್ರೀಯಿಂದ ಅಭಿಕಾಮಿತಂ ಅಂದರೆ ಅಭಿಕಾಮಿತಂ ಅಂದರೆ ನನಗೆ ಬೇಕು ಅಂತ ಹೇಳ್ಕೊಂಡು, ಅಂದರೆ ಮೋಹಿಸಿದ್ದಾಳೆ, ಮೋಹಕ್ಕೆ ಒಳಗಾದ ಪ್ರೀತಿ ಮಾಡಿದ್ದಾಳೆ. ಯಾರನ್ನ? ಬ್ರಹ್ಮದತ್ತನನ್ನು ಅಂತೇಳಿದರೆ ಸುಂದರ ಪುರುಷ ಅಂದರೆ ಸೌಂದರ್ಯಯುತ ತಲೆ ಅಂತ. ಆ ತಲೆ ಅಂದರೆ ಅದೇ ಬ್ರಹ್ಮದತ್ತ ಈಗ ಸಾತ್ಯಕಿಯ ಅರ್ಧಚಂದ್ರಾಕಾರದ ಬಾಣಕ್ಕೆ ಏನಾಯಿತು? ಕತ್ತರಿಸಲ್ಪಟ್ಟು ಭೂಮಿಗೆ ಉರುಳಿತು ಅಂತ. ಸೊ ಇದನ್ನು ಹೇಳುವಾಗ ಈ ಬ್ರಹ್ಮದತ್ತ ಅಂತ ಹೇಳುವಾಗ ಮಧ್ವಾಚಾರ್ಯರಿಗೆ ನೆನಪಾಯಿತು, ಓ ಇದು ಅದೇ ತಲೆ ಅಂತ. ಯಾರು? ಅಂಬೆ. ನಾನು ಸಾಲ್ವರಾಜನನ್ನು ವರಿಸಿದ್ದೇನೆ, ಸಾಲ್ವರಾಜನನ್ನು ಮೆಚ್ಚಿದ್ದೇನೆ, ನಾನು ಆದ್ದರಿಂದ ವಿಚಿತ್ರ ವೀರನನ್ನು ಮದುವೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದು ಯಾವ ಸಾಲ್ವರಾಜ ಅಂದರೆ ಇವನೇ ಅಂತ. ಯತ್ ಅಂಬಯ ಅಂಬಯ ಅಭಿಕಾಮಿತಂ, ಅಂಬಯ ಅಂದರೆ ಅಂಬೆಯಿಂದ, ಅಭಿಕಾಮಿತಂ ಅಂದರೆ ಪ್ರೇಮಿಸಲ್ಪಟ್ಟ, ಪುರ ಅಂದರೆ ಮೊದಲು, ಯತ್ ಯಾವ ತಲೆ ಇದೆಯೋ ಆ ತಲೆ ಪಪಾತ ತತ್ಕ್ಷಿತೌ. ಈಗ ಸಾತ್ಯಕಿ ಪ್ರಯೋಗಿಸಿದ ಅರ್ಧಚಂದ್ರಾಕಾರದ ಬಾಣ ಹೋಗಿ ಅವನ ಕಿತ್ತಿಗೆ ಕುತ್ತಿಗೆಯನ್ನು ಕತ್ತರಿಸಿದ ಕಾರಣ ಪಪಾತ ಕ್ಷಿತೌ. ಕ್ಷಿತೌ ಅಂದರೆ ಭೂಮಿ ಮೇಲೆ ಪಪಾತ ಬಿತ್ತು ಅಂತ. ಸೊ ಯತ್ ಅಂಬಯ ಯಾವ ತಲೆ ಅಂತ ಅಲ್ಲಿ ಹೇಳಿಬಿಟ್ಟು ತತ್ ಅದೇ ತಲೆ ಈಗ ಭೂಮಿ ಮೇಲೆ ಬಿತ್ತು, ತತ್ ಕ್ಷಿತೌ ಪಪಾತ. ಸೊ ಇನ್ನೂರ ಎಂಬತ್ತೇಳನೇ ಶ್ಲೋಕಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಬಲಿಷ್ಠನಾದ ಸಾತ್ಯಕಿ ಬಲಿ ಸಹ ಆ ಬಾಣದಿಂದ ಅಂತ ಹೇಳಿದ್ರೆ ತೇನ ಅಂದರೆ ಮೊದಲೇ ಹಿಂದಿನ ಶ್ಲೋಕದಲ್ಲೇ ಬಂದಿದೆ, ಅರ್ಧಚಂದ್ರಾಕಾರದ ಬಾಣವನ್ನು ಪ್ರಯೋಗಿಸಿದ ಅಂತ. ತೇನ ಅಂದರೆ ಅದರಿಂದ, ಆ ಬಾಣದಿಂದ, ಆ ಬಾಣದಿಂದ ಕೂದಲು ಬೆಳ್ಳಗಾಗಿದ್ದ ಬ್ರಹ್ಮದತ್ತನ ತಲೆಯನ್ನು ಶುಕ್ಲಮೂರ್ಧಜಂ, ವಯಸ್ಸಾಗಿದೆ ಅಂತೇಳಿದರೆ ಹಂಸ ಡಿಬಿಕರಲ್ಲ ಇದು, ಹಂಸ ಡಿಬಿಕರ ತಂದೆ, ವಯಸ್ಸಾಗಿದೆ ಅವನಿಗೆ, ಯಾರಿಗೆ? ಬ್ರಹ್ಮದತ್ತನಿಗೆ. ಸೊ ಆ ತಲೆಯನ್ನು ಏನು ಮಾಡಿದ? ಅರ್ಧಚಂದ್ರಾಕಾರದ ಬಾಣದಿಂದ ಕತ್ತರಿಸಿ ಹಾಕಿದ. ಅದಕ್ಕೆ ಕೂದಲು ಬೆಳ್ಳಗಾಗಿದೆ ಅಂತ ಹೇಳೋದಕ್ಕೆ ಶುಕ್ಲ ಮೂರ್ಧಜಂ. ಮೂರ್ಧ ಅಂದರೆ ತಲೆ, ಜ ಅಂದರೆ ಹುಟ್ಟಿದ್ದು, ತಲೆಯಲ್ಲಿ ಹುಟ್ಟಿದ್ದು ಅಂತ ಹೇಳಿದರೆ ಕೂದಲು, ಅದು ಶುಕ್ಲ ಅಂದರೆ ಬೆಳ್ಳಗಾಗಿದೆ, ಅಂದರೆ ಕೂದಲು ಬೆಳ್ಳಗಾದವನ ತಲೆಯನ್ನು ಕತ್ತರಿಸಿ ಹಾಕಿದ. ಅಂದರೆ ಕೂದಲು ಬೆಳ್ಳಗಾಗಿದ್ದು ವಯೋಗತ ಅಂದರೆ ವೃದ್ಧನಾಗಿರುವಂಥ, ಆದರೂ ಯುದ್ಧ ಮಾಡ್ತಾ ಇರುವವನು ಯಾರಂದರೆ ಸಾಲ್ವರಾಜ ಬ್ರಹ್ಮದತ್ತ. ಸೊ ಅವನ ತಲೆಯನ್ನು ಕತ್ತರಿಸಿ ಹಾಕಿದ. ಪುರಾ ಹಿಂದೆ ಅಂಬೆ ಬಯಸಿದ್ದ ಆ ತಲೆ ನೆಲದ ಮೇಲೆ ಬಿದ್ದಿತು. ಅಂಬೆ ಬಯಸಿದ್ದ ಆ ತಲೆ ಅಂತೇಳಿದರೆ ಸಾಮಾನ್ಯದ ತಲೆ ಅಲ್ಲ. ಅಂಬೆ ಗೊತ್ತಲ್ಲ ನಿಮಗೆ, ಯಾರು? ದೇವಸ್ತ್ರೀ. ಆ ದೇವಸ್ತ್ರೀ ಇವನ ಮೇಲೆ ಪ್ರೀತಿಗೊಂಡದ್ದು ಅಂದರೆ ಇವನನ್ನೇ ಮೋಹಗೊಂಡದ್ದು ಇವನ ಮೇಲೆ ಅಂತೇಳಿದರೆ, ನಾನು ಅವನನ್ನೇ ಬಯಸಿದ್ದೇನಂತ ಅವಳು ಹೇಳಿದ್ಲಲ್ವಾ ಅಂಬೆ, ಅವಳು ದೇವಕನ್ಯೆ ಅಲ್ವಾ. ಆ ದೇವಕನ್ಯೆಯರನ್ನು ಮೋಹಕ್ಕೆ ಒಳಗಾಗಿಸುವಂತಹ ಅಂತಹ ಸೌಂದರ್ಯಯುತವಾದ ತಲೆ ಈಗ ಭೂಮಿ ಮೇಲೆ ಬಿತ್ತು. ಭೀಷ್ಮರು ಕರೆತಂದ ಕಾಶಿರಾಜನ ಮೂವರು ಪುತ್ರಿಯರಲ್ಲಿ ಹಿರಿಯಳಾದ ಅಂಬೆ ತಾನು ವಿಚಿತ್ರ ವೀರ್ಯನನ್ನು ಮದುವೆಯಾಗಲು ಒಪ್ಪದೆ ಬ್ರಹ್ಮದತ್ತನನ್ನು ಮೆಚ್ಚಿರು ಮೆಚ್ಚಿರುವುದಾಗಿ ತಿಳಿಸಿದ ಪ್ರಸಂಗವನ್ನು ಜ್ಞಾಪಿಸಿಕೊಳ್ಳಬೇಕು. ಆ ಬ್ರಹ್ಮದತ್ತನೇ ಈಗ ಸಾತ್ಯಕಿಯಿಂದ ಹತನಾದವನು ಎಂದು ಅರ್ಥ. ಇಂತಹ ಪಾಪಿಯನ್ನು ದೇವತಾ ಸ್ತ್ರೀಯಾದ ಅಂಬೆ ಕಾಮಿಸಲು ಅದು ಏನ್ರಿ, ಇವನು ಮಹಾಪಾಪಿ, ಯಾರು? ಸಾಲ್ವರಾಜ. ಇವನನ್ನು ಹೇಗೆ ಅವಳು ಮೋಹಿಸಿದಳು? ಇವನು ಅದು ಯಾವ ಕಾರಣ ಅಂತ ಕೇಳಿದರೆ ಅದು ಸಾಮಾನ್ಯದ ಒಂದು ಸ್ಥಿತಿ ಅಲ್ಲ. ಅವಳು ಆ ಥರ ಮಾಡಲಿಕ್ಕೆ ಬ್ರಹ್ಮದೇವರ ಶಾಪವೇ ಕಾರಣವಾಗಿತ್ತು. ತನ್ನ ಗಂಡನಾದ ದ್ಯುವಸುವನ್ನು, ಯಾರು ಆ ವರಾಂಗಿ, ಅವಳು ಅಂದರೆ ದೇವಲೋಕದಲ್ಲಿ ಅವಳ ಹೆಸರು ವರಾಂಗಿ, ಅವಳೇನು ಮಾಡಿದ್ಲು? ತನ್ನ ಗಂಡನಾದ ದ್ಯುವಸುವನ್ನು ವಸಿಷ್ಠ ಧೇನುವನ್ನು ಅಪಹರಿಸಲು ಪ್ರೇರಿಸಿದ ಪಾಪದಿಂದಾಗಿ ಬ್ರಹ್ಮದೇವರು ಶಾಪ ಕೊಟ್ಟರು. ಆ ಶಾಪದಿಂದಾಗಿ ವರಾಂಗಿ ಅಂಬೆಯಾಗಿ ಭೂಲೋಕದಲ್ಲಿ ಜನಿಸಿದಳು. ಅಂದರೆ ಗೋಬ್ರಾಹ್ಮಣ ದ್ರೋಹ ಇಂತಹ ಹೀನ ಕಾಮಕ್ಕೆ ಕಾರಣವಾಗ್ತದೆ ಎಂದು ಭಾವ ಅಂತ ಹೇಳ್ತಾರೆ. ಸೊ ಆ ಥರ ಅಲ್ಲಿಗೆ ಇನ್ನೂರ ಎಂಬತ್ತ ಏಳನೇ ಶ್ಲೋಕ ಮುಗೀತು. ಇನ್ನೂರ ಎಂಬತ್ತೆಂಟು ಮಾಡಿ ಮುಗಿಸಿಬಿಡೋಣ. ನದಂಶ್ಚ ಸಾತ್ಯಕಿರ್ ಹರೇಹೇ ಜಗಾಮ ಪಾರ್ಶ್ವಮುದ್ಧತಃ ಬಲೋಪಿ ಹಂಸಕಾನುಜಂ ಯುಯೋಧ ಸೇನಯಾಯುತಂ. ಇನ್ನೂರ ಎಂಬತ್ತ ಎಂಟನೇ ಶ್ಲೋಕ. ದೃಪ್ತನಾದ ಸಾತ್ಯಕಿಯು ಸಿಂಹನಾದ ಮಾಡುತ್ತಾ ಶ್ರೀಕೃಷ್ಣನ ಸಮೀಪವನ್ನು ಹೊಂದಿದನು. ಬಲರಾಮನು ಕೂಡ ಸೇನೆಯಿಂದ ಕೂಡಿದ ಹಂಸನ ತಮ್ಮನಾದ ಡಿಬಿಕನೊಂದಿಗೆ ಯುದ್ಧ ಮಾಡಿದನು. ಸೊ ನದಂಶ್ಚ ಸಾತ್ಯಕಿ, ಯಾವಾಗ ಬ್ರ ಸಾಲ್ವರಾಜ ಬ್ರಹ್ಮದತ್ತನನ್ನು ಕೊಂದು ಬಿಟ್ನೋ ಸಾತ್ಯಕಿ ಅಂತೇಳಿದರೆ ಇವತ್ತು ಬೆಳಿಗ್ಗೆಯಿಂದ ಏನೋ ಒಂದು ದಿವಸನೇ ಚೆನ್ನಾಗಿರಲಿಲ್ಲ. ಡಿಬಿಕನಿಂದ ಸೋ ಹೀನಾಯವಾಗಿ ಸೋತ, ಬೇರೆ ರಥ ಹಿಡ್ಕೊಂಡು ಮುದುಕ ಅಂತೇಳ್ಕೊಂಡು ಬಂದರೆ ಆ ಬ್ರಹ್ಮದತ್ತ ಇವನನ್ನು ಮೂರ್ಛೆಗೊಳಿಸಿ ಬಿಡುವುದ. ಸೊ ಮೂರ್ಛೆಗೊಳಿಸಿದ ಮೇಲೆ ಯಾವಾಗ ಇವನಿಗೆ ಪುನಃ ಪ್ರಜ್ಞೆ ತಿಳಿಯಿತೋ ಆಮೇಲೆ ಸ್ವಲ್ಪ ಸ್ಪಿರಿಟ್ ಬಂತು. ಸ್ಪಿರಿಟ್ ಬಂದವನು ಏನು ಮಾಡಿದ? ಆ ಯಾವುದಿದು ಅರ್ಧಚಂದ್ರಾಕಾರದ ಆ ಬಾಣವನ್ನು ಪ್ರಯೋಗಿಸಿದ. ಬ್ರಹ್ಮದತ್ತನ ತಲೆ ಕತ್ತರಿಸಿ ಹೋಯಿತು, ಅದು ನೆಲಕ್ಕೆ ಬಿತ್ತು. ಖುಷಿಯೋ ಖುಷಿ, ಏನು ಅಟ್ಟಹಾಸದಿಂದ ನಗಲಿಕ್ಕೆ ಶುರು ಮಾಡಿದ, ಗರ್ಜನೆ ಮಾಡಲಿಕ್ಕೆ ಶುರು ಮಾಡಿದ ಸಾತ್ಯಕಿ. ನದನ್, ನದನ್ ಅಂದರೆ ಸಿಂಹಗರ್ಜನೆ ಮಾಡುವುದು. ನದನ್, ನದ ನದ ನಾದ ಅಂದರೆ ಶಬ್ದ. ಸೊ ನದನ್ ಅಂದರೆ ಗರ್ಜನೆ ಮಾಡಿದ ಸಾತ್ಯಕಿ ಮಾಡಿಬಿಟ್ಟು ಹರೇಹೆ ಜಗಾಮ, ಹರೇಹೆ ಪಾರ್ಶ್ವಂ ಉದ್ದತಃ ಜಗಾಮ. ಹರೇ ಪಾರ್ಶ್ವಂ ಅಂದರೆ ಕೃಷ್ಣನ ಬಳಿ ಹೋದ, ಭಗವಂತನ ಬಳಿಗೆ. ಉದ್ದತಃ ಸ್ವಲ್ಪ ಏನು ಜಾಸ್ತಿ ಆಗಿದೆ. ಉದ್ದತ ಅಂತೇಳಿದರೆ ಮದೋನ್ಮತ್ತನಾಗಿ, ಅಂದರೆ ನಾನೊಂದು ಮುಗಿಸಿಬಿಟ್ಟೆ ಒಬ್ಬನನ್ನು ಅಂತ ಹೇಳಿಬಿಟ್ಟು ಉದ್ದತಃ ಜಗಾಮ ಹೋಗಿದ್ದಾನೆ. ಆಮೇಲಿಂದ ಬಲರಾಮ, ಬಲರಾಮ ಯಾರೊಟ್ಟಿಗೆ ಯುದ್ಧ ಮಾಡ್ತಿದ್ದ? ಹಂಸನೊಟ್ಟಿಗೆ ಯುದ್ಧ ಮಾಡ್ತಿದ್ದ. ಅಲ್ಲಿ ಆಮೇಲಿಂದ ಡಿಬಿಕ ಕರೆದ, ಅವನನ್ನು ಆಕ್ರಮಣ ಮಾಡಿದ. ಸರಿ, ಡಿಬಿಕನೊಟ್ಟಿಗೆ ಯುದ್ಧ ಮಾಡಲಿಕ್ಕೆ ಶುರು ಮಾಡಿದ. ಯುದ್ಧ ಮಾಡಲಿಕ್ಕೆ ಶುರು ಮಾಡಿದಾಗ ಹಂಸನನ್ನು ಕೃಷ್ಣ ತಡೆದ. ಸೊ ಒಬ್ಬರೊಟ್ಟಿಗೆ ಯುದ್ಧ ಮಾಡ್ತಾ ಇದ್ದಾನಲ್ಲ ಬಲರಾಮ, ಯಾರೊಟ್ಟಿಗೆ? ಡಿಬಿಕನೊಟ್ಟಿಗೆ. ನೀನು ಹಿಂದಿಂದ ಹೋಗಿ ಹೊಡೆಯುವುದು ಬೇಡ ಅಂತ ಹಂಸನೊಟ್ಟಿಗೆ ಕೃಷ್ಣ ಯುದ್ಧ ಮಾಡಲಿಕ್ಕೆ ಶುರು ಮಾಡಿದ್ದಾನೆ. ಹಾಗೆ ಹಂಸಕಾನುಜಂ ಅಂದರೆ ಹಂಸನಾನುಜ ಡಿಬಿಕನೊಟ್ಟಿಗೆ ಬಲೋಪಿ ಬಲರಾಮ ಕೂಡ ಯುಯೋಧ, ಯುಯೋಧ ಸೇನೆಯಾಯುತಂ, ಸೇನೆಯಾಯುತಂ ಅಂದರೆ ಸೇನೆಯೊಂದಿಗೆ ಹಂಸನ ತಮ್ಮನಾದ ಹಂಸಕಾನುಜಂ ಬಲೋಪಿ ಹಂಸಕಾನುಜಂ ಯುಯೋಧ, ಹಂಸನ ತಮ್ಮ ಡಿಬಿಕನೊಟ್ಟಿಗೆ ಬಲರಾಮನೊಟ್ಟಿಗೆ ಅವನ ಸೇನೆ ಉಂಟು, ಡಿಬಿಕನೊಟ್ಟಿಗೆ ಅವನ ಸೇನೆ ಉಂಟು. ಸೇನೆಯಾಯುತಂ ಯುಯೋಧ, ತಮ್ಮ ತಮ್ಮ ಸೇನೆಗಳೊಟ್ಟಿಗೆ ಯುದ್ಧ ಮಾಡಿದರು ಯುಯೋಧ. ಸೊ ಈ ಯುದ್ಧದ ರಿಸಲ್ಟ್ ಏನಾಗ್ತದೆ ಇನ್ನು ಬರುವಂಥದ್ದು ನೆಕ್ಸ್ಟ್ ಕ್ಲಾಸ್ನಲ್ಲಿ ಬರುವಂಥದ್ದೆಲ್ಲ ಯುದ್ಧದ ನಿಜವಾದ ಪರಿಣಾಮ ನೆಕ್ಸ್ಟ್ ಕ್ಲಾಸ್ನಲ್ಲಿ ಬರಲಿಕ್ಕಿದೆ. ಈಗ ಯಾರು ವೃದ್ಧರೊಬ್ಬರು ಮಾತ್ರ ಅವರು ಏನಾಗಿದ್ದಾರೆ, ಪ್ರಾಣ ಕೊಟ್ಟಿದ್ದಾರೆ. ಸಾತ್ಯಕಿ ಅವರನ್ನು ಏನಾದರೂ ಪ್ರಾಣ ತೆಗೆದಿದ್ದಾನೆ. ಸೊ ಅಲ್ಲಿಗೆ ಇವತ್ತು ನಿಲ್ ಇದನ್ನು ನಿಲ್ಲಿಸ್ಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.